ದೇವನಹಳ್ಳಿ ಪಟ್ಟಣದಲ್ಲೂ ರಾಶಿ ರಾಶಿ ಕಸ, ಎಚ್ಚೆತ್ತುಕೊಳ್ಳದ ಆಡಳಿತ ವರ್ಗ. ಕೆಂಪೇಗೌಡ ಏರ್ಪೋರ್ಟ್ಗೆ ಹೊಂದಿಕೊಂಡಿರುವ ಪಟ್ಟಣದಲ್ಲಿ ಇದೆಂಥ ವ್ಯವಸ್ಥೆ. ದೇವನಹಳ್ಳಿ ಪಟ್ಟಣದ ಏರಿಯಾಗಳಲ್ಲೆಲ್ಲ ಗಬ್ಬು ಗಬ್ಬು ನಾರುತ್ತಿರುವ ಕಸದ ರಾಶಿಗಳು. ರಾಶಿ ರಾಶಿ ಕಸ ಕಣ್ಣಿಗೆ ಬಿದ್ದರೂ ದೇವನಹಳ್ಳಿಯ ಪುರಸಭೆ ಅಧಿಕಾರಿಗಳ ಜಾಣಕುರುಡು. ಕಸ ಎಸೆಯುವವರಿಗೆ ಬಿಸಿ ಮುಟ್ಟಿಸುವಲ್ಲಿ ಪುರಸಭೆ ವೈಫಲ್ಯ. ತ್ಯಾಜ್ಯ ವಿಲೇವಾರಿ ಮಾಡದಿರುವುದು ಪುರಸಭೆ ಧೋರಣೆಗೆ ಜನರ ಆಕ್ರೋಶ. ಬೆಂಗಳೂರಿನಂತೆ ಕಸ ಎಸೆಯುವವರ ವಿರುದ್ಧ ಫೈನ್ ಹಾಕ್ತಾ ಇಲ್ಲ. ದಾರಿ ಬದಿ ಕಸ ಎಸೆಯುವವರಿಗೆ ದಂಡ ಹಾಕಲು ವಿಮಾವೇಶ. ಕೂಡಲೇ ತ್ಯಾಜ್ಯ ನಿರ್ವಹಣೆ ಮಾಡಿ ತಪ್ಪಿತಸ್ಥರ ವಿರುದ್ಧ ಕ್ರಮಕ್ಕೆ ಆಗ್ರಹ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದಲ್ಲಿ ಅವ್ಯವಸ್ಥೆ.
ಅದೇ ಸರ್, ಗೌರ್ಮೆಂಟು ಪಬ್ಲಿಕ್ ಎರಡು ಕೈ ಜೋಡಿಸ್ಕೊಂಡೇ ಈ ಕೆಲಸ ಮಾಡ್ಬೇಕಾಗುತ್ತೆ. ಆ, ಏನಂದ್ರೆ ಪೂರ್ತಿ ನಾವು ಪಬ್ಲಿಕ್ದು ತಪ್ಪು ಅಂತ ಹೇಳಕ್ ಬರಲ್ಲ, ಗೌರ್ಮೆಂಟ್ದು ತಪ್ಪು ಅಂತಾನೆ ಹೇಳಕ್ ಬರಲ್ಲ. ಇಬ್ರು ಕೈ ಜೋಡಿಸ್ಬೇಕು. ಬೇಸಿಕಲಿ ಏನಂತಂದ್ರೆ ಅದೇ ಕರೆಕ್ಟ್ ಟೈಮ್ಗುನು ಇವರು ಕಸ ತಗೊಂಡೋಗೋರು ಬರ್ಬೇಕಾಗುತ್ತೆ. ಯಾವಾಗ ಒಂದೊಂದ್ಸತಿ ವಾರಕ್ಕೊಂದ್ಸತಿ ಬರೋದು ಆ ತರ ಎಲ್ಲ ಆಗುತ್ತೆ. ಆ, ಇನ್ನ ಕೆಲವ್ರು ಹೆಂಗೆ ಅಂದ್ರೆ ಪಬ್ಲಿಕ್ ಅವರು ಕರ ಅದೇ ಆ ಕಸ ತಗೊಂಡ್ ಹೋಗೋರು ಕರೆಕ್ಟ್ ಆಗಿ ಬಂದ್ರು ಪಬ್ಲಿಕ್ ಅವ್ರು ಬೇಕಂತಾನೆ ಹಾಕಲ್ಲ. ಲೇಟ್ ಆಗಿ ಎದ್ದೋಳೋದು, ಆಮೇಲೆ ಇಲ್ಲಿ ಬಂದ್ ಕಸ ಹಾಕೋದು, ಈ ತರ ಎಲ್ಲ ಮಾಡ್ತಾರೆ. ಅದಕ್ಕೆ ಇಬ್ಬರದು ಕೋಆರ್ಡಿನೇಟ್. ಹಾ, ಆರೋಗ್ಯದ ಮೇಲೆ ತುಂಬಾ ಪರಿಣಾಮ. ಇಲ್ಲಿ ಆಕ್ಚುಲಿ ನಾಯಿಗಳೂನು ಇಲ್ಲಿ ತುಂಬಾ ಜಾಸ್ತಿ ಇದಾವೆ. ಇಲ್ಲಿ ಮಕ್ಳಿಗೆ, ಚಿಕ್ಕ ಮಕ್ಳಿಗೆಲ್ಲ ಕಾಟ ಕೊಡುತ್ತೆ. ನಾಯಿಗಳೆಲ್ಲ ಬಂದು ಬಂದು ಇಲ್ಲೇ ಇರುತ್ತೆ. ಆ, ಮತ್ತೆ ನೊಣ ಸೊಳ್ಳೆಗಳಂತೂ ಜಾಸ್ತಿನೇ ಆಗಿದೆ. ಸೊಳ್ಳೆಗಳು ತು- ಕೂಡ ತುಂಬಾ ಇದೆ. ಹಂಗಾಗಿ ಕ್ಲೀನ್ ಆಗಿದ್ರೆ ನಮಗೂ ಒಳ್ಳೇದೇ. ಹರ್ಷವರ್ಧನ್.